Hi friends, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಆಂಟಿ ಮನೆಗೆ ಬಂದ್ಬಿಟ್ಟು ಅಡುಗೆನ ಮಾಡ್ತಾಯಿದ್ದೀನಿ, ಚಿಕನ್ ಊಟ. ಅವರು ಅವ್ರ ತೋಟದಲ್ಲಿ ಬಾಳೆನ ಹಾಕ್ತಾ ಇದ್ದಾರೆ. ಹಾಗಾಗಿ ಲೇಬರ್ಸ್ಗೆಲ್ಲರಿಗೂ ಕೂಡ ಗೀ ರೈಸ್ ಮತ್ತು ಚಿಕನ್ ಫ್ರೈ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ಆಂಟಿ ಒಬ್ಬರೇ ಮಾಡಬೇಕು ಬಾ ಅಂತ ಅಂದರೆ ಹೆಲ್ಪ್ ಮಾಡೋದಕ್ಕೆ. ನಮ್ಮ ಮನೇಲಿ ಏನಾದರೂ ಫಂಕ್ಷನ್ ಮಾಡಿದರೆ ಅವ್ರು ಬರ್ತಾರೆ, ಅವ್ರ ಮನೇಲಿ ಏನಾದರೂ ಫಂಕ್ಷನ್ ಮಾಡಿದರೆ ನಾನು ಹೋಗ್ತೀನಿ ಅಡುಗೆ ಮಾಡೋದಕ್ಕೆ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲ ಆಗಲ್ವಾ ಇದು?
ಆಯ್ತೈತೆ ಹಾಕು.
ಏ ಎಲ್ಲಾಗುತ್ತೆ? ಆಗುತ್ತಾ?
ಆಯ್ತೈತೆ ಹಾಕವ.
ಹ್ಞೂ ಸಾಕು. ನೀರೇನು ಹಾಕ್ಬಿಡಿ, ಟಮಾಟಲ್ಲೇ ನೀರಿರುತ್ತೆ.
ಗೊತ್ತು ಗೊತ್ತು. ಕಾಡಿಸ್ಬೇಕಾ ಇದುವೇ?
ಇಲ್ಲ, ಅದು ಸಪ್ರೇಟಾಗಿ ಹಾಕೊಳ್ಳಿ. ಮಿಕ್ಸಿಲೇ ಇರಲಿ ಬಿಡಿ, ಇನ್ನೇನು ಜಾರಿ ಅದಕ್ಕೂ ಇನ್ನೇನು ಆಡ್ಸೋದಿಲ್ಲ ಏನೋ.
ಕಾಯಿ
ಕಾಯಿ ಆಮೇಲೆ ಹಾಕಿಡೋಣ, ಅದು ಒಗ್ಗರಣೆಗೆ ಆಗಿದ್ಮೇಲೆ.
ಹಿಂಗೈತೆ ಇನ್ನು ರುಬ್ಲ.
ಹ್ಞೂ ಸಾಕು ಬಿಡಿ.
ಒಂದು ಕೈ ನನಗೆಲ್ಲ ವೈಬ್ರೇಷನ್ ವಯಸ್ಸಾಯ್ತು. ಅಲ್ಲ ಅಲ್ಲ ಚಂದಿ ಓ ಅದನ್ನ ಎಲ್ಲ. ಇದು ಬರುತ್ತೆ.
ಬೇಡ, ಇನ್ನೇನು ಬೇಡವಾ?
ಮತ್ತೆ ಏನು ಮಾಡೋದು? ತಬರನ್
ಹ್ಞೂ ಅದೇ ಕೇವು.
ಅಯ್ಯ ನಿಮ್ಮ ಮಗಳಿದ್ರೆ ತಾಬೋಗು ಅದು ತಂದ ಕೊಡ್ತೀನಿ ಬೇಕಾರೆ.
ಅಯ್ಯೋ ಎಲ್ಲ ಇಟ್ಟಿದ್ದೀನಿ ಹೋಗಿ ಸ್ವಾಮೀಜಿ. ಕೊಡಿ ತಿರುಗೋದೆಲ್ಲ ತಿರ್ಗೋದು.
ಏನು? ಹಾಂ, ಹೌದು. ಕಾಯಿ ನೋಡಿ.
ದೊಡ್ಡ ಸ್ಟವಲ್ಲಿ ಹೆಂಗ್ ಗೊತ್ತಾ, ತಳೆ ಹೊತ್ಬಿಡುತ್ತೆ.
ಸಾರು ಥರ ಮಾಡ್ಬೇಕು ತಾನೆ ಸ್ವಲ್ಪ.
ನಮ್ಮ ಥರ ತೋರಿಸಿ. ನೀರು ಹಾಕ್ಬೇಕಿನ್ನು ಅದಕ್ಕೆ. ಫ್ರೆಂಡ್ಸ್, ಆಂಟಿ ಮನೇಲಿ ಇವತ್ತು ಚಿಕನ್ ಗೀ ರೈಸು ಮತ್ತು ಚಿಕನ್ ಗೊಜ್ಜು ಫ್ರೈ.
ಬೇಡ.
ಯಾಕೆ ಅಂತಂದರೆ ಹೇಳಿ ನೀವು.
ನೀನು.
ಬಾಳೆ ಹಾಕಕ್ಕೆ ಬಂದಿದ್ದಾರೆ ಇವತ್ತು ಲೇಬರ್ಸು, ಅವ್ರಿಗಾಗಿ ಸ್ಪೆಷಲಾಗಿ ಅಡುಗೆ ಮಾಡಿಸ್ತಿದ್ದಾರೆ. ನಮ್ಮ ಮನೇಲಿ ಇವತ್ತು ಹಬ್ಬ, ಅಮ್ಮನವ್ರ ಹಬ್ಬ ಅಂತಂಟು ಮಾಡ್ತಾರೆ. ಹಾಗಾಗಿ ನಮ್ಮ ಮನೇಲಿ ಬೆಳಗ್ಗೆ ಹೇಳಿದರು, ಗೊತ್ತಿಲ್ಲ ನನಗೆ, ಇಲ್ಲ ಅಂತಂದರೆ ನಿನ್ನೆ ಕೆಲಸ ಎಲ್ಲ ಮುಗಿಸ್ಕೋತಾ ಇದ್ದೆ. ಇವಾಗ ಹೋಗಿ ಇಲ್ಲಿ ಮಾಡಿಟ್ಬಿಟ್ಟು ಹೋಗ್ಬೇಕು. ಇವಾಗ ಟೈಮ್ ಬಂದಾಗಲೇ 1 ಗಂಟೆ ಆಗಿದೆ ಪ್ರೆಸೆಂಟ್. ಇವಾಗ ಲೇಟ್ ಆಯಿತು. ಇಲ್ಲೂ ಕೂಡ ಅಡುಗೆ ಇಷ್ಟೊತ್ತಿಗೆ ಅಡುಗೆ ಆಗಬೇಕಾಗಿತ್ತು, ಆಗಲಿಲ್ಲ, ಲೇಟ್ ಆಯಿತು. ಇವಾಗ ಇಲ್ಲಿ ಮಾಡಿ ಅಲ್ಲಿ ನಮ್ಮ ಮನೆಗೆ ಹೋಗ್ಬೇಕು. ನಮ್ಮ ಮನೇಲಿ ಇವತ್ತು ನಾನ್ ವೆಜ್.
ಅಯ್ಯ, ದೇವ್ರ ಮಾಡ್ಕೆ ಬಂದ್ಬಿಟ್ಟು ಫ್ರಿಜ್ಜಿಗಿಟ್ಟಿ ಬಾ, ಇಲ್ಲಿ ಊಟ ಮಾಡೋದು ನಾಳೆಗೆ ಮಾಡಿವಂತಲ್ಲಿ.
ಅಯ್ಯೋ ಬುಡಿ,
ದೇವ್ರು ಮಾಡಾದ್ಮೇಲೆ ನಾವು ಬುಡಿ ಅಂದ್ರೆ.
ಏನು ಬಿಡಿ ಅಂದರೆ.
ಒಂದು ಆರ್ತಿ ಅವಳೆ ಕೊಡ್ದು ಬಿಟ್ಟ ನಂಗೆ. ನಾ ಬರ್ದೋದಾಗ ನಿಂಗೆ ದೇವ್ರು ಬರ್ತದೆ, ನಮಗೆ ದೇವ್ರು ಬರಕ್ಕುವ.
ಏನಬ್ಬ?
ಅದೇನು ಅಮ್ಮನಾರ ಮಾಡ್ತಾರಂತಲ್ಲ.
ವಾರ್ಲಮ್ಮನ ಹಬ್ಬ ಅಮ್ನಾರ್ ಇನ್ನೊಂದು ಹಾಕ್ತೀನಿ.
ಅಮ್ಮನಲ್ಲ ಮಕ್ಕಳಪ್ಪ, ಅಮ್ಮ ಕಣಪ್ಪ.
ಎರಡು ಅದೇ, ಅಮ್ಮನಾರು ಅಂದ್ರೆ ಅದೇ.
ಮಂಗ ಬತ್ತು.
ಯಾರದು? ಅಡಿ ಫ್ರೆಂಡ್ಸ್, ಸಜ್ಜು ಬದೇ ಊಟ ತಗೊಂಡೋಗ್ತಿದ್ವಿ. ಬರ್ತಡೆ ಒಂದು ಬರ್ತಡೆ.
ಹಬ್ಬ ಅಂತ ಹೇಳಿದ್ನಲ್ವಾ, ಕೆಲಸದ ಬಿಸಿನಲ್ಲಿ ವಿಡಿಯೋಸ್ ಏನು ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಬೆಳಗ್ಗೆ ಎದ್ದು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ಹಸ್ಬೆಂಡು ಗೆಂಡೆಗೆ ಕುಂಟೆ ಹೊಡಿಯೋಕೆ ಬಂದಿದ್ರು, ಹಾಗಾಗಿ ಅವ್ರಿಗೆ ಬೆಳಗ್ಗೆ ತಿಂಡಿ ತೊಗೊಂಡು ಬಂದಿದ್ದೀನಿ.
ಅರ್ಧ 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 ಬೈಕ್ ನುಗ್ಗಿಸಿದಿ ನೀನು.
ಬೈಕಾ
ಹೌ ಹೌ ಹೌ. ಅರ್ಧ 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 ಅರ್ಧ. ಹೌ ಹೌ. ಹೌಮಾ ಹೌಮಾ.
ಹೋಯ್ತಿದ್ಯಾ ಅಂತ ಅದು. ಅಯ್ ಅವಮ್ಮ.
ಅವಾಗ ಬಂದಿದ್ದೆ ಅಲ್ಲ.
ಹ್ಞೂ.
ಅದಕ್ಕೆ ತಗೊಂಡು ಮತ್ತೆ ನೆಟ್ಟೆ ಮಾಡಕ್ಕೆ ಹೋದ.
ಏನು ಮಾಡಿದೆ? ಇಲ್ಲಿ ಮಿಷಿನ್ ಮನೇಲಿ ಇಲ್ವಾ? ತಗೊಬತ್ತೀನಿ. ಇದಕ್ಕೇನಾಕೋರೆ? ಸೊರೆ, ಕುಂಬಳು, ಇದು ಕಲ್ಲಂಗಡಿ.
ಏನು ಹಾಕಿಲ್ಲ.
ಮತ್ತೇನದು ಹಂಗೆ ಮಾಡೋರಲ್ಲ?
ಹಾಕಕ್ಕೆ ರೆಡಿ ಮಾಡ್ಯಾರ.
ಏನು ಹಾಕಕ್ಕೆ?
ಏನು ಹಾಕಿಲ್ಲ ಗೊತ್ತಿಲ್ಲ.
ನೀರು ತೊಗೊಂಡು ಬಂದಿದ್ದು ಸಾಲ್ತಾ ಇಲ್ಲ, ಅದಕ್ಕೆ ಮಿಷಿನ್ ಮನೆಗೆ ಹೋಗ್ಬಿಟ್ಟು ಇನ್ನೊಂದು ಬಾಟ್ಲು ನೀರು ತಗೊಬಂದು ಕೊಟ್ಟು ಮನೆಗೆ ಹೊರಡ್ತೀನಿ. ಮನೆ ಕೆಲಸ ಏನು ಮಾಡಿ ಬಂದಿಲ್ಲ. ಎಲ್ಲವೇ?
ಹುಡುಗ ಫೋನ್ ಮಾಡ್ತೀನಿ ನೋಡು, ಈಗ್ಲೇ ಬಂದೆ ಈಗ್ಲೇ ಬಂದೆ ಅಂತ.
ಫುಲ್ ತುಂಬಿಕೊಡು, ತುಂಬಿಸ್ಕೊಡಿ. ಎಲ್ಲವೇ?
ಅದಕ್ಕೆ ಅಲ್ಲಿ ಯೋಗಾರಲ್ಲಿ ಹಿಡ್ಕೊಳ್ಳಿವಿ.
ಎಲ್ಲೇ? ಒಂದು ಅರ್ಧ ಅವು.
ಇಲ್ಲ, ಕುಡಿಯಕ್ಕೆ ಇವು ಹಳೆ ನೀರು ಕುಡಿಯಕ್ಕೆ ಹಾಕಿತ್ತು.
ಬತ್ತಾವ ನೋಡಿ, ಸುಮ್ಮನೆ ವೇಸ್ಟ್ ಮಾಡ್ಬಿಡಿ ಆಮೇಲೆ ಬತ್ತ ಇಲ್ಲ.
ಇಲ್ಲ, ಕೈ ತಕದ್ದೀನಿ ತಡಿ, ಅಲ್ಲಿ ಬರ್ತದೆ ಹಿಡ್ಕೊಳ್ತಾರೆ. ಒಂದು ವರ್ಷ ಅಲ್ಲಿ ಕಿತ್ತಿದ್ದೀನಿ ಸಾಕ.
ಚರಪಡ್ಕೊಂಡ್ ಬರ್ತೀರಾ?
ಈಗಲ ಒಲೆ ಕಳಕ್ಕೆ ಹೋಗ್ಬೇಕು ಇವತ್ತು.
ಹಾಂ. ಬನ್ನಿ, ಹೋಗ್ಬಿಟ್ಟು ನಾನು ಮನೆ ಕೆಲಸ ಎಲ್ಲ ಮುಗಿಸ್ತಾ ಇರ್ತೀನಿ.
ಹ್ಞೂ, ನಮ್ಮ ಹುಡುಗ ಕೇಳಿದ್ರೆ ಚೂರು ಅವಕ್ಕೆ ಒಲೆ ಹಾಕ್ಬೋತೀನಿ ಕಣಪ್ಪ, ಇದಕ್ಕೆ ಭಾನುವಾರ ಹುಡ್ಕೊ ಹೋಗ್ಬೇಕು.
ರೆಸಾರ್ಟ್ಗೆ ಭಾನುವಾರ ಸೀರೆ ಉಡ್ಕೊಂಡು ಹೋಯ್ತಾರಾ?
ಸುಮ್ಮನೆ ನಾನು.
ನೋಡಿ ಫ್ರೆಂಡ್ಸ್, ಹೆಂಗೆ.
ಆಯ್ತು, ಅಷ್ಟ ಗಂಟೆ ಕೇಳ್ತಾ ಇರ್ತೀನಿ, ಬರವ ಒಂಚೂರು.
ಅವ್ರ ಮಗಂಗೆ ನಾವು ರೆಸಾರ್ಟ್ಗೆ ಹೋಗ್ತಾ ಇದೀವಿ ಭಾನುವಾರ.
ಹಂಗಲ್ಲ, ನಾನು ಒಂಚೂರು ಬೇಗ ನೀನು ಬೇಗ ಒಂಡಕ್ಕಲ್ಲ ಚಂದ್ರಪಟ್ಟಣದಿಂದ.
ಸೀರೆ ಉಡ್ಕೊಂಡು ಹೋಯ್ತಾರಂತೆ. ಹೋಗಿಲ್ಲ, ಉಟ್ಕೊಂಡೋದ್ ಕಡಲೆ ತಿಂತೀನಿ.
ಯವ್ವ, ಯಾವತ್ತು ತಾನೇ ನಾವು ಒಂದು ಬೇಗ ಬಂದ್ಬಿಡ್ತೀವಿ, ಬೇಗ ಬರ್ಬೇಕು, ಇಲ್ಲಾಂದ್ರೆ ಹಿಡ್ಕೊಂಡು ಒದೆ ಕೊಡ್ತೀನಿ, ಒದೆ ಒದ್ರೆ ಒದೆ.
ಇದು ತುಂಬಾ ಬೆಳದಿಂಗ್ಳು ತಂದೊಳ್ಳೆ ಚಂದೊಳ್ಳೆ.
ಹಿಂಸೆ ಮಾಡ್ನವಲ್ಲ
ನಾನು ಸಾಂಗ್ ಆಡೋದು ನೋಡಿ ಕಾಪಿರೈಟ್ ಕ್ಲೈಮ್ ಬಂದ್ಬಿಟ್ಟತ್ತ ಆಮೇಲೆ ಯೂಟ್ಯೂಬಲ್ಲಿ.
ಅದ್ರಲ್ಲ.
ತೆಗ್ದು ಹಾಕ್ಬಿಟ್ರೆ ಇದು ಯಾರು ಇಷ್ಟೊಂದು ಚೆನ್ನಾಗಿ ಆಡ್ತಾರಲ್ಲ ಸಿಂಗರು, ಮ್ಯೂಸಿಕ್ ತೊಗೊಬಿಟ್ಟಿದ್ದಾರೆ ಫಿಲಮ್ದು ಅಂತ.
ಶುಂಠಿ ಆದ ಅಲ್ಲ.
ಶುಂಠಿ ತಗೊಳವ ಮನೆ.
ಯಾಕೆ ಶುಂಠಿ?
ಆನರಿ ಶುಂಠಿ ಅನ್ನ ಆದ್ಬಿಟ್ಟಲ್ಲಿ ಗುಡ ಹಾಕ್ಬಿಟ್ಟು ಬೇರೆಯವ್ರಿಗೆ ಹೋಯ್ತೀವಿ ಕೀಳಕ್ಕೆ.
ಕೋಳಿ ಸಾರು ಮಾಡಕ್ಕೆ ಮಾಡ್ಲೆ.
ಕೋಳಿ ಸಾರು ಎಲ್ಲಿ ಮಾಡ, ಸಂಜೆ ಮಾಡ್ತೀನಿ ನೋಡ್ರಿ.
ಈಗ ಮಾಡ್ದೆ, ನಾನು ಮಾಡ್ದೆ ಅಂದೆ.
ಯಾವಾಗ ಮಾಡೋಣ, ಟೈಮೇ ಇಲ್ಲ.
ಈಗ ಏನ್ ಮಾಡ್ತೈತೆ, ಹೆಂಗೆ ಮಾಡಿದ್ಯಾ?
ಬಿಸಿಲು ಬಂದರೆ ಏನೋ ಒಂಥರ ಖುಷಿ.
ಏನು ಅಂತ ಖುಷಿ.
ಅದೇ ಎಷ್ಟು ದಿವಸ ಆಯ್ತು ಬಿಸಿಲು ನೋಡಿ. ಅದೇವಾ ನಂದು ಇಟ್ಕೊಳ್ಳೋ ಫಸ್ಟು.
ಓದ್ತಾವ ಸುಮ್ಮನೆ ರೇವ.
ಹಿಡ್ಕೊತೀನಿ.
ಸಣ್ಣ ಖುಷಿ.
ಲೋಡ್ ನೀರೇನೋ.
ಹೊಸಿ ಚೆನ್ನಾಗಿರಕ್ಕಲ್ಲ, ಒಂದ್ ಇಷ್ಟೊತ್ತು ಹೋಗ ಗಂಟಲ್ಲ ಸುಮ್ಮನಿದ್ದೆ.
ಹೌದಾ?
ಹೆಂಗಾರ ಹಿಡ್ಕೊಳ್ಳಿ ಸುಮ್ಮನೆ.
ಹಿಂಗೆ ಮಾಡೋದು ನೀವು.
ದೊಡ್ಡ ಬರ್ತದ ಕಣ್ಣ ಕಂದ.
ನೀವ್ ಏನ್ ಬುದ್ಧಿ ಕಲ್ತಿದ್ರಿ ಬನ್ನಿ ಅತ್ತಾಗೆ.
ಅಯ್, ನಾನು ನೆನ್ಸ್ಕೊಂಡು ಅದೆಲ್ಲ ಶೂ ಎಲ್ಲ ನೆನ್ಸಿದ್ದು.
ಎಲ್ಲ ಹಿಡ್ಕೊಳ್ಳೋದಕ್ಕ ಸುಮ್ಮನೆ ಇದ್ಬಿಟ್ಟು.
ಅಯ್, ನಾನು ಹಂಗೆ ಮಾಡೋದು, ಗೊದ್ದೆ ಎಲ್ಲ ಬಂದದ ಅವತ್ತು.
ಯಪ್ಪ, ಅವಿಲ್ಲ ಅಂತ ಹೋಗ್ಬೇಕೀಗ.
ಖುಷಿ ಚೆನ್ನಾಗಿರಕ್ಕಲ್ಲ, ನೀರ್ ಮಾತ್ರ ಇಲ್ಲ, ಬಂಬಟಾಗಿರ್ತಾವ ನೀರು.
ಹಿಡ್ಕೊಂಟಿ ಕೆಳಗೆ.
ಯೋನ್ ಕೆಳಗೆ ಒಂದು ಆಟಕ್ಕೆ ಹಿಡಿಯಕತ್ತಲ್ಲ ನಿಂಗೆ.
ಸವ್ಕಂಡ್ರ?
ಹ್ಞೂ, ಅಲ್ಲಿ ನೋಡ್ ಕೈ ಎಷ್ಟೊಂದು ಸೌದೋಯ್ತು.
ಹಿಡ್ಕೊಳ್ಳಿ ಬಿಗ್ಗೆಗೆ. ಡ್ಯಾನ್ಸ್ ಆಡಿದ ನೀರು.
ನಿನ್ ಕೈಲಿ ಏನಾಯ್ತಿತ್ತ?
ಸಾವ್ಕೊಂಡ್ರಂತೆ ಫ್ರೆಂಡ್ಸ್, ಅದೇ ಟೈಟ್ಲ್ ಇವತ್ತು.
ಇಲ್ಲಿ ಇಲ್ವಾ? ಇಲ್ಲೋಡು.
ಆಂಟಿ ಯೂಟ್ಯೂಬ್ ಟೈಟ್ಲು ಸಾವ್ಕೊಂಡ್.
ಇಲ್ಲೋಡು ಹೆಂಗೆ ಹಿಡಿಯವ, ನಾನು ಹೆಂಗ್ ಹಿಡ್ಕೊಂಡ್ನಿ ಕಲ್ ಮೇಲೆ ಇಟ್ಕೊಂಡು.
ಟೈಟ್ಲು ಅದೇ ಕೊಡೋದು, ಆಂಟಿ ಸಾವ್ಕೊಂಡ್ರಂತೆ ಅಂತ.
ಕೊಡೋಗು. ಸಾವ್ಕಂಡೆ ನಾನು ವಾಟರ್ can ಹಿಡಿಯೋವತ್ತಿಗೆ.
ತಡೇಟು ಕುಡಿತೀನಿ.
ಹೋಗ್ಲಿ ಬಿಡತ್ತ, ಅಯ್ಯಪ್ಪ ದೇವ್ರೇ ಹೋಗತ್ತ, ಏನ್ ಕಲ್ತಾಳತ್ತಾಗಿ ಹೋಗತ್ತ. ಕುಡಿ, ವಯಸ್ಸಿನ ಕುಡಿಯವ. ಫ್ರೀ ನೀರು ಅಂತ ಏನ್ ಹಿಂಗ್ನಾರಿ ಕುಡಿತಿದೆಯಲ್ಲ, ಪೆಟ್ರೋಲ್ ಹಾಕ್ತಿ ಹಂಗ ಆಗ್ತಾ ಇದೆಯಾ?
ನೀರ್ ಕುಡಿಬೇಕು, ತಂಪು.
ಹ್ಞೂ, ಯಾವ್ದೋ ಒಂದು ಟೈಮಲ್ಲಿ ಬಂದು ಕುಡಿ, ಯಾವಾಗ್ಲೂ ಕುಡಿಬೇಡ.
ನೀರ್ ಜಾಸ್ತಿ ಕುಡ್ದಷ್ಟು ಹೆಲ್ತಿಗೆ ಒಳ್ಳೇದು.
ಏನು ಗೊತ್ತಾ ಫ್ರೆಂಡ್ಸ್, ಗ್ಯಾಸ್ಟ್ರಿಕ್ ಆಗೈತೆ, ಹೊಟ್ಟೆ ಐತೆ ಐತೆ ಅನ್ನಂಗಲ್ಲ ನಾನು ಉಲ್ಟಾ. ನೀರು ಕುಡಿ, ನೀರು ಕುಡಿ, ಚೆನ್ನಾಗಿ ನೀರು ಕುಡಿಬೇಕು ಅಂತಾಳೆ.
ನೀವೇ ಹೇಳಿ, ನೀರ್ ಕುಡಿದ್ರೆ ಒಳ್ಳೇದು ಒಳ್ಳೇದಲ್ವ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ.
ಯಾವಾಗ್ಲೂ ಇಡೀ 24 ಗಂಟೆಲಿ ಕುಡಿದಲ್ಲೇ ಇರೋ ನೀರ.
24 ಗಂಟೆ ಅಂತಲ್ಲ, ಇಲ್ಲ ಐತೈತೆ, ಇಲ್ಲ ಐತೈತೆ, ಇಲ್ಲ ಐತೈತೆ, ಅಲ್ಲ ಐತೈತೆ.
ಡಾಕ್ಟ್ರು ಇವರು ನಮ್ಮ ಫ್ಯಾಮಿಲಿ ಡಾಕ್ಟ್ರು ನನಗೆ. ಸಂಜು ನೀರು ಕುಡಿ ಆಂಟಿ, ಮಾತ್ರ ನುಂಗಂಟಿ ಅಂತ.
ಒಳ್ಳೇದ್ ಹೇಳಿದ್ರೆ ಹಿಂಗೆ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ ಕಣವ. ಪಾಪ ಹುಷಾರಿಲ್ಲ ಅಂದ್ರೆ ಚೆನ್ನಾಗಿ ಕೇರ್ ತಾತಾಳೆ ನನ್ನ ಬಗ್ಗೆ ಆಗ್ಲಿ, ನಮ್ಮ ಮನೆಗೆ ಎಲ್ಲ ಅಡುಗೆ ಮಾಡ್ಕೊಡೋದು ಎಲ್ಲ ಸಪೋರ್ಟು ಮಾಡ್ತಾಳೆ.
ನೀರೇ ಮದ್ದು ನಿಜವಾಗ್ಲು. ನೀರ್ ಜಾಸ್ತಿ ಕುಡ್ದಷ್ಟು.
ಆ ಥರ ಏನಿಲ್ಲ. ಬೇರೆಯವ್ರಿಗೆ ಹೆಂಗೇನೋ ಗೊತ್ತಿಲ್ಲ, ನನಗೆ ಮಾತ್ರ ಭಾರಿ ಇಷ್ಟ.
ಇಷ್ಟ ಅಂತಂದ್ರೆ ಇಷ್ಟ ಆದ್ರಿಗೆ ತಾನೇ ಮಾಡ್ಬೇಕಾಗಿರೋದು, ಬೇರೆಯವ್ರಿಗೆಲ್ಲ.
ಅದೇ ಅಲ್ಲ, ಬೇರೆಯವ್ರಿಗೆಲ್ಲ ಅವಳು ಕೆಟ್ಟಳು, ಅಯ್ಯೋ ಬಜಾರಿ ಅಂತೋಳು ಇಂತೋಳು ಅಂತಾರೆ. ನನಗೆ ಆ ಥರ ಇಲ್ಲ.
ಅಂತೋಳು ಇಂತೋಳು ಅಂತ ಏನಂತಾರೆ?
ಅದೇ ಬಜಾರಿ ಅಂತಾರೆ, ಅಯ್ಯೋ ಬಾಯಿ ಮುಂದೆ ಎಲ್ಲ ಕೂಡ ಜಗಳಕ್ಕೆ ಹೋಯ್ತಾಳೆ ಅಂತ ಅಂತಾರಲ್ಲ, ಆ ಥರ ನನಗಿಲ್ಲ, ನಂಗೆ ಹಂಗೆ ಅನ್ಸಕ್ಕಲ್ಲ. ಅಂದ್ರೆ ಅವರು ಬರಕ್ಕಲ್ಲ, ಕುತ್ಕೊಳಕ್ಕಲ್ಲ, ನಿಂತ್ಕೊಳಕ್ಕಲ್ಲ, ಅವ್ರ ಅಪರಾಧ ಕುತ್ಕೊಂಡ್ ಮಾತಾಡ್ರೆ ಗೊತ್ತಾಯ್ತೈತೆ ಅವಳ ಗುಣ ಏನು ಅಂತ. ಯಾವ್ದೋ ಒಂದಿನ ಮಾತಾಡ್ಸ್ತಾರೆ. ಈಗ ಯಾರು ಮಾತಾಡ್ಸ್ತಾ ಇದ್ದಾರನ್ನ ಮಾತಾಡ್ಸ್ಕೊಂಡು ಹೋಗಕ್ಕಾಯ್ತಾ? ಇಲ್ಲ.
ನಾನು ಯಾರನ್ನೂ ಮಾತಾಡ್ಸ್ಕೊಂಡು ಹೋಗಲ್ಲ ಹೇಳ್ತೀನಿ.
ಅದು ಅವ್ರಾದ್ರೂ ತಾನೇ ಈಗ ನೀನ್ ಮಾತಾಡ್ಸ್ತಾ ಇಲ್ಲ ಅಂತ. ಅವರು ಈಗ ನಿನ್ ಕೂಡ ಫ್ರೆಂಡ್ ಆಗಿದ್ಕೊಂಡು ಕ್ಲೋಸ್ ಆಗಿದ್ರೆ ಎಂಥದ್ದು ಗುಣ ಅಂತ ಗೊತ್ತಾಗುತ್ತೆ. ಸುಮ್ಮನೆ ಏಳು ಎಲ್ಲಾರು ಕೂಟು ಜಗಳಕ್ಕೆ ಹೋಯ್ತಾಳೆ ಅಂದ್ರೆ ಸುಮ್ಮನೆ ಯಾರು ಜಗಳಾಡ್ತಾರೆ? ಏನ್ ತಪ್ಪಿಲ್ದಲ್ಲ ಯಾರು ಬೈಯಲ್ಲ.
ಅವ್ರಂಗೆ ತಿಳ್ಕೊಂಡಾರ ಅಷ್ಟೇ ಜನ. ನನ್ನ ಜೊತೆ ಬೆರೆತ್ರೆ ಗೊತ್ತಾಗುತ್ತೆ ನನ್ನ ಬುದ್ಧಿ ಏನು ಅಂತ ಅಂದ್ಬಿಟ್ಟು.
ನನಗೇನು ಇಲ್ಲ, ಎಲ್ಲ ನುಂಗ್ಕೊಂಡಿದೀವಿ ನಾವ್ ಏನು ಅಂತ ನಮ್ಮ ಮನ್ಸಲ್ಲಿ ಆ ಥರ ಏನೂ ಇಲ್ಲ. ಅದೇ ಆ ಥರ ಇದ್ದೀವಿ ನಾವು.
ಏನು ಟೋಟಲು ನನ್ನ ಬಗ್ಗೆ ನಿಮಗೆ?
ನನಗೇನು ಅನ್ಸಲ್ಲ, ನನಗೆ ಒಳ್ಳೆ ಫ್ರೆಂಡು. ಆದರೆ ಎಲ್ಲದ್ರಲ್ಲೂ ಈಗ ಫ್ರೆಂಡ್ ಆಗಿದ್ದಾಗ ಫ್ರೆಂಡ್ ಆಗಿರ್ತೀಯ, ಏನೋ ಒಂದು ಕಷ್ಟ ಹೇಳ್ಕೊಂಡ್ರುವೆ ಅದಕ್ಕೆ ಹಿಂಗಿರ್ಬೇಕು ಅಂಟಿ ಹಂಗಿರ್ಬಾರ್ದು, ಸಪ್ಕೆದೀಯಾ, ಬೇಜಾರು ಮಾಡ್ಕೋಬೇಡ ಬಿಡು, ನನ್ನ ಕೂಟ ಹೇಳ್ಕೊ ಅಂತ ಎಲ್ಲ ಹೇಳ್ತೀಯಲ್ಲ, ಅದೊಂಥರ ಖುಷಿ ಬಿಡು ಅತ್ತಗಿ. ನನ್ಗೆ ಆ ಥರ ಅನ್ನೋರು ಯಾರು ಇಲ್ವಲ್ಲ, ಇವ್ರು ನೀನಾರ ಅಂತೀಯಲ್ಲ ಅನ್ನೋದೊಂದು ಖುಷಿ. ಅದು ನೋವಿದ್ರು ಒಂದು ಸ್ವಲ್ಪ ಹಂಗೆ ಕೇಳಿದಾಗ ನಂಗೊಂಥರ ಮನ್ಸಿಗೆ ಸಮಾಧಾನ ಆಯ್ತದೆ ಅಷ್ಟೇ.
ನೋಡ್ರಿ,
ಹಂಗಳಿಗೆ ನಮ್ಮದು ಮಾಮೂಲಿ ನಾವು ಮಾತಾಡ್ತಾ ಇರ್ತೀವಿ, ಒಂದೆರಡು ಮಾತಿ ಸಿಟ್ಕೋತೀವಿ, ಮತ್ತೆ ಇನ್ನೊಂದು ಸೆಕೆಂಡಿಗೆ ನಾವು ಚೆನ್ನಾಯ್ತೀವಿ. ಸೀರಿಯಸ್ ಆಗಿ ನಾವು ಜಗಳ ಜೂಟಿ ಮನ್ಸ್ಕೊಂಡು ಅದೇ ಬೇರೆಯವರು ಆ ಥರ ಬರ್ತೀವಿ ದೂರ ಮಾಡ್ತೀವಿ ಅಂತಲೂ ಯಾರು ಅನ್ಕೊಳ್ಬೇಡಿ.
ಆಡೋದು ಬೇಡ, ಬರೋದು ಬೇಡ ನಮ್ಮ ಮಧ್ಯೆ.
ಸುಮ್ಮನೆ ಯಾಕೆ ಪ್ರಯತ್ನ ಪಡ್ತೀರಾ ಕೆಲಸ ವೇಸ್ಟ್ ಮಾಡ್ಕೊಂಡು?
ಸಂಜೆ ಅಲ್ಲೇ ಊಟ ಮಾಡ್ರ ಬರವ
ಹ್ಞೂ ಅದೇ ಯಾಕೆ ಬಂದ್ಬಿಡು, ಬೇಡ ಎಲ್ಲುಂಡೆವ ಇವತ್ತು.
ಕೋಳಿ ನಿಮ್ಮ ನಾವು ಉಂಡಲ್ವ ಮೂರೊತ್ತು. ಇವತ್ತು ಅಕ್ಕಿ ರೊಟ್ಟಿ ಹಾಕಿದೆ ಚಿಕನ್ ಗೊಜ್ಜಿಗೆ.
ನಂಗೊಂದು ರೊಟ್ಟಿ ಕೊಡಿ ಮತ್ತೆ.
ಓಯ್ ಬರ್ಬೇಕಾಯ್ತು,
ಅಯ್ಯೋ ಬೇಗ ಬಂದ್ನಲ್ಲ ಕಳೆ ಕೀಳಕ್ಕೆ.
ನಾನೇನ್ ಮಾಡೋಣ ಅದಕ್ಕೆ?
ನೋಡಿ ಫ್ರೆಂಡ್ಸ್, ಹೊಲ್ತ ಕಳೆ ಕೀಳ್ತಾ ಇದ್ದೀನಿ, ರೊಟ್ಟಿ ತಗೋ ಬರ್ಬಾರ್ದ?
ಹೇಳು ರೀ, ಒಂದ್ ರೊಟ್ಟಿ ತಗೋ ಬರೀ ಬಾಬಾ ಅಂತವ.
ಅಯ್ಯೋ ನಾ ಸೊಸೆ ರೊಟ್ಟಿ ಹಾಕೊಡು ಅಂದ ಅಂದೆ, ಹಾಕ್ನೇ ಇಲ್ಲ ಬಾ.
ಯಾವ ಸೊಸೆವ
ಸುಮ್ಮನೆ ಸೊಸೆ ಸುಮ್ಮನೆ
ಅಳಸ್ಮೇಲೆ ಕೂದ್ರೆ
ಮಳೆ ಬಿದ್ದೀತದು.
ಬಡಿ.
ಸಂಜು ಒಂದಿನ ಚೊರ್ಪ ಮಾಡೋಣ ಅಂದ್ರು ನೀನು ಮಾಡಕ್ಕೆ ಆಗ್ನಲ್ಲ.
ಇವತ್ತು ಚಿಕನ್ ಪಕ್ಕನ ಅದು ತಿಂದು ಬೇಜಾರಾಯ್ತಂತೆ.
ಅಯ್ಯೋ ಯವ್ವ ಸಂಜೆ ಚಿಕನ್ ಇಟ್ಟು ಕಣೆ, ಇದಕ್ ಬೇರೆ ಹೋಗ್ಬೇಕು ಅಂತ ಚಿಕನ್ ಪಕನ್ ತಿಂದು ಇಟ್ಟು ಕಾಣಿಸ್ಕೊಂಡದ್ದು.
ನೀರು ಕುಡಿಬೇಕು ಚೆನ್ನಾಗಿ.
ಮಾವು ಹೌದು
ಇಷ್ಟೇನ ಇರೋದು?
ಹಾಕೊಂಡು
ಸುಬ್ಬಣ್ಣ ಬರ್ತಾರ, ನೀವು ಹೊಡಿಯಲ್ವಾ? ನಿಮ್ಮ ಮತ್ತೆ ಹೋಯ್ತೀನಿ ನಾನು.
ಅನ್ನ ಮಾಡಿಟ್ಟೋಗ್ಬೇಕಾ ಮಧ್ಯಾಹ್ನಕ್ಕೆ? ಚಿಕನ್ ಗೊಜ್ಜು ಐತೆ. ಹೋಗ್ಲಿ ಬೋಡ. ನನ್ನ ದನಪದ ಏನು ಕಟ್ಟಿಲ್ಲ.
ಮತ್ತೆ ಇನ್ನ ಹಂಗ ಬಂದೆ.
ಇಷ್ಟೊತ್ತಿಗೆ ಮಾಡೋಕ್ಕೆ ಕಟ್ಟಲಿಲ್ಲ. ಇನ್ನೇನು ಸ್ವಲ್ಪ ಇದಾದ್ಮೇಲೆ ಹೋಗಿ ನೀವು ಎಲ್ಲ ಕಟ್ಬಿಟ್ಟು.
ಕಡೆಗೆ ಬರೋದೆ.
ಕಳ್ಳಿ ಫ್ರೆಂಡ್ಸ್, ನನಗೆ ಕಳ್ಳಿ. ಇಷ್ಟೊತ್ತಿಗೆ ಮಾಡಕ್ರಿ, ಆಮೇಲೆ ಹೋಗ್ಬಿಟ್ಟು ಕಟ್ಟಿ. ನಾನು ಹಿಂಗೆ ಹೋಯ್ತೀನಿ.
ಆಮೇಲೆ ಹೋಗಿ ಕಟ್ಟದೆ.
ಇನ್ನೇನು ಇಷ್ಟೇ ಅಲ್ವಾ? ನಾನು ಬರೋದ್ ಕಾಲ ಇಷ್ಟೊಂದು ಹೊಡೆದಿದ್ಯಾ, ಇನ್ನೇನೊಂದು 10 ನಿಮಿಷಕ್ಕೆ ಇಷ್ಟು ಹೊಡೆದಾಗ್ತೀಯ. ಅನ್ನ ಮಾಡಿಟ್ಟೋಗಣ. ಚಂದ್ರಪಟ್ಟಣಕ್ಕೆ ಹೋಗ್ಬೇಕಾಯ್ತು, ಹಾಗಾಗಿ ಮನೆ ಹತ್ರ ಹೋಗ್ತಾ ಇದ್ದೀನಿ. ಸೊ ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.